ಹೆಲೋ my dears, ಜೀವನದಲ್ಲಿ ಸೋಲು ಗೆಲುವು ಅಷ್ಟೇನು ಮುಖ್ಯ ಅಲ್ಲ ಅಂದರೂ ಕೂಡ ನೀವು ಸಕ್ಸಸ್ ಆಗೋದನ್ನು ನೋಡಬೇಕನ್ನೋ ಒಂದು ಆಸೆ ಇದೆ. ನಿಮ್ಮ ಪ್ರತಿ ಕನಸನ್ನು ನೀವು ನೆರವೇರಿಸಿ ನನಸಾದಾಗ ನಿಮ್ಮನ್ನು ನಿಮ್ಮ ಕಣ್ಣಲ್ಲಿ ಒಂದು ಆನಂದ ಬಾಷ್ಪ ಬರುತ್ತಲ್ಲ, ಆ ಒಂದು ಆನಂದ ಬಾಷ್ಪವನ್ನು ನೋಡಬೇಕನ್ನೋ ಒಂದು ಆಸೆ ಇದೆ. ನಿಮ್ಮ ತಂದೆ ತಾಯಿಯರಲ್ಲಿ ನಿಮ್ಮ ಬಗ್ಗೆ ಹೆಮ್ಮೆ ಪಡುವಂತಹ ಆ ತಂದೆ ತಾಯಿಯರ ಒಂದು ಸಾರ್ಥಕತೆ, ಇಂಥ ಒಂದು ಮಗನ್ನ ಮಗಳನ್ನು ಹೆತ್ತಿದ್ದಕ್ಕೂ ನಮ್ಮ ಬದುಕು ಸಾರ್ಥಕವಾಯಿತು ಅಂತ ಅವರು ಸಾರ್ಥಕತೆಯ ನಗು ಬೀರ್ತಾರಲ್ಲ, ಆ ಒಂದು ನಗುವನ್ನು ನೋಡಬೇಕನ್ನೋ ಒಂದು ಆಸೆ ಇದೆ ಮೈ ಡಿಯರ್ಸ್. ಹಾಗೆಯೇ ನೀವು ಗಳಿಸಿದ ಎಲ್ಲ ಸತ್ಸಂಗತಿಗಳಲ್ಲಿ ಸತ್ಸಂಗತಿಗಳನ್ನು ನೀವೆಲ್ಲ ಸಾರ್ಥಕತೆಯನ್ನು ಪಡ್ಕೊಳ್ತೀರಲ್ವ, ಅದನ್ನು ನಮ್ಮ ಕಣ್ಣಲ್ಲಿ ನೋಡಿ ತುಂಬಿಕೊಳ್ಬೇಕನ್ನೋ ಆಸೆ ಇದೆ. ನಾನು ನಿಜಕ್ಕೂ ಹೇಳ್ತೀನಿ, ನಿಮ್ಮ ದೊಡ್ಡ ಅಭಿಮಾನಿ ಕಣ್ರಿ ನಾನು. ಯಾಕೆ ಗೊತ್ತಾ? ನೀವು ಗೆಲ್ಲೋದನ್ನು ನಾನು ನೋಡಲೇಬೇಕು. ನೀವು ಸೋಲು ಒಪ್ಕೊಳ್ಬಾರ್ದು, ನೀವು ಸೋಲಬಾರ್ದು. ನಿಮ್ಮ ಜೊತೆಯಾಗಿ ಸದಾ ಮಾನಸಿಕ ಶಕ್ತಿಯಾಗಿ, ಭರವಸೆ, ನಂಬಿಕೆ, ಆತ್ಮಸ್ಥೈರ್ಯ, ಧೈರ್ಯವಾಗಿ ಒಬ್ಬ ತಂಗಿಯಾಗಿ, ಅಕ್ಕನಾಗಿ, ತಾಯಿಯಾಗಿ, ಮಗಳಾಗಿ ಪರಿಶುದ್ಧ ಮನಸ್ಸಿನಿಂದ, ನಿಷ್ಕಲ್ಮಶ ಹೃದಯದಿಂದ ಸದಾ ನಿಮ್ಮೊಂದಿಗೆ ಇರ್ತೀನಿ ನಾನು. ನೀವಿಡೋ ಪ್ರತಿ ಹೆಜ್ಜೆಯಲ್ಲೂ ನಾನು ನಿಮ್ಮೊಂದಿಗೆ ಇರ್ತೀನಿ ಕಣ್ರಿ. ಯಾಕಂದರೆ ನೀವು ಸೋಲೋದನ್ನು ನಾನು ನೋಡೋಕ್ಕೆ ಬಯಸಲ್ಲ, ಯಾಕಂದರೆ ಅದು ನನಗಿಷ್ಟ ಇಲ್ಲ. ನೀವು ಗೆಲ್ಲಬೇಕು, ಈ ಜಗತ್ತಲ್ಲಿ ನಿಮ್ಮ ಬದುಕನ್ನು ನೀವು ಸಾರ್ಥಕ ಪಡಿಸ್ಕೊಳ್ಬೇಕು. ಆ ಸಾರ್ಥಕವಾದಂಥ ಬದುಕನ್ನು, ಸಾರ್ಥಕವಾದ ಜೀವನವನ್ನು ನೀವು ನಡೆಸುವಂತಾಗಬೇಕು. ನಿಮ್ಮನ್ನು ಹೆತ್ತಿರ್ತಾರಲ್ಲ ತಂದೆ ತಾಯಿ, ಅವರ ಮುಖದಲ್ಲಿ ಒಂದು ಸಂತಸ, ಒಂದು ಖುಷಿಯನ್ನು ನೋಡಬೇಕು. ಆ ತಂದೆ ತಾಯಿ ಇಂಥ ಮಗ ಮಗಳು ನಮಗೆ ನಾವು ಹೆತ್ತಿದ್ದಕ್ಕೆ ಸಾರ್ಥಕ ಆಯಿತು ನಮ್ಮ ಬದುಕು ಅಂತ ಹೆಮ್ಮೆ ಪಡುವಂತಹ ಮಕ್ಕಳು ನೀವಾಗಬೇಕು ಮೈ ಡಿಯರ್ಸ್. ನೀವು ಸ್ಟೂಡೆಂಟ್ಸ್ ಆಗಿರಿ ಅಥವಾ ದೊಡ್ಡವರಾಗಿರಿ, ಚಿಕ್ಕವರಾಗಿರಿ, ಆದರೆ ನೀವು ಯಾವುದೋ ಒಂದು ವಿಷಯದಲ್ಲಿ ನೀವು ಯಶಸ್ಸನ್ನು ಗಳಿಸ್ಬೇಕು, ನೀವು ಗೆಲ್ಲಬೇಕು, ನೀವು ಸೋಲು ಒಪ್ಕೊಳ್ಬಾರ್ದು. ನೀವಿಡೋ ಪ್ರತಿ ಹೆಜ್ಜೆಯಲ್ಲೂ ಗೆಲುವನ್ನು ಬಯಸೋಳು ನಾನು ಕಣ್ರಿ. ನಿಮಗೆ ಒಬ್ಬ ತಂಗಿಯಾಗಿ, ಒಬ್ಬ ಅಕ್ಕನಾಗಿ, ಒಬ್ಬ ತಾಯಿಯಾಗಿ ಅಥವಾ ಒಬ್ಬ ಮಗಳಾಗಿ ಖಂಡಿತ ಪರಿಶುದ್ಧವಾದ ಮನಸ್ಸಿನಿಂದ, ನಿಷ್ಕಲ್ಮಶವಾದ ಹೃದಯದಿಂದ ಬಯಸ್ತೀನಿ, ನಿಮ್ಗೆ ಖಂಡಿತ ಒಳ್ಳೆಯದಾಗತ್ತೆ. ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡಿ, ನಿಮ್ಮ ನಿರಂತರವಾದ ಶ್ರಮ ನಿಮ್ಮ ಕೆಲಸದ ಮೇಲಿರಲಿ. ಭರವಸೆಯಿಂದ ಮುಂದೆ ಸಾಗಿ. ಪ್ರ ನಿಮ್ಮ ನೀವಿಡುವಂಥ ಒಂದು ಪ್ರತಿ ಹೆಜ್ಜೆಯಲ್ಲೂ ನಿಮ್ಮ ಜೊತೆ ನಾನಿರ್ತೀನಿ ಕಣ್ರಿ. ನೀವು ಗೆಲ್ಲೋದನ್ನು ಬಯಸ್ತೀನಿ, ನಿಮ್ಮ ನಿಮ್ಗೆ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ. ಮೈ ಡಿಯರ್ಸ್, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದಷ್ಟು ಒಳ್ಳೆ ಕಾಮೆಂಟ್ಸ್ ಮಾಡಿ, ಒಳ್ ಮತ್ತಷ್ಟು ಜನರಿಗೆ ಶೇರ್ ಮಾಡಿ. ನಿಮಗೆ ಯಾವಾಗ ಅನಿಸುತ್ತೆ ನಮಗೆ ಯಾರೂ ಇಲ್ಲ, ನಮ್ಮ ಭಾವನೆಗಳನ್ನು ಹಂಚ್ಕೊಳ್ಳೋಕ್ಕಾಗಲಿ, ನಮ್ಮ ಕಷ್ಟ ಸುಖವನ್ನು ಹಂಚ್ಕೊಳ್ಳೋಕ್ಕಾಗಲಿ, ನಮಗೆ ಒಂದು ಧೈರ್ಯ ಸ್ಥೈರ್ಯ ಕೊಡಲಿಕ್ಕೆ, ನಾನು ನಿಮ್ಮ ಜೊತೆ ಇದ್ದೀನಿ ಅಂತ ಹೇಳಲಿಕ್ಕೆ ನಮಗೆ ಸಪೋರ್ಟ್ ಮಾಡೋರು, ಸಹಕರಿಸೋರು ಯಾರೂ ಇಲ್ಲ ಅಂತ ಅನಿಸಿದ ಆ ಕ್ಷಣವೇ ಒಂದೊಳ್ಳೆ ಕಾಮೆಂಟ್ ಮಾಡಿ ನನಗೆ. ನಾನು ನಿಮಗೆ ಖಂಡಿತ ಒಬ್ಬ ತಂಗಿಯಾಗಿ, ಅಕ್ಕನಾಗಿ, ಮಗಳಾಗಿ, ಒಬ್ಬ ತಾಯಿಯಾಗಿ ಖಂಡಿತ ನಾನು ನಿಮ್ಮ ಪ್ರತಿ ಹೆಜ್ಜೆಯಲ್ಲೂ ಮಾನಸಿಕ ಒಂದು ಶಕ್ತಿಯಾಗಿ ನಾನು ನಿಮ್ಮ ಜೊತೆ ನಿಲ್ತೀನಿ. ನಿಮ್ಗೆ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ ಕಣ್ರಿ. ಪರಿಶುದ್ಧವಾದ ಮನಸ್ಸಿನಿಂದ, ನಿಷ್ಕಲ್ಮಶವಾದ ಹೃದಯದಿಂದ ಮಾಡುವಂಥ ಪ್ರತಿ ಕೆಲಸಕ್ಕೂ ಆ ಭಗವಂತ ಜೊತೆಗಿದ್ದು ಸದಾ ಒಳಿತನ್ನೇ, ಒಳ್ಳೆಯ ಪ್ರತಿಫಲವನ್ನೇ ಕೊಡ್ತಾನಂತೆ. ಅದರಲ್ಲಿ ಖಂಡಿತ ನನಗೆ ನಂಬಿಕೆ ಇದೆ. ಯಾರನ್ನೂ ನಂಬಿದಂಥ ದೇವರು ಖಂಡಿತ ಕೈ ಬಿಡಲ್ಲ, ಎಲ್ಲ ಒಳ್ಳೆಯದಾಗತ್ತೆ. ಯಾರು ನಮಗೆ ಯಾರೂ ಇಲ್ಲ, ನಮ್ಗೆ ಸಪೋರ್ಟ್ ಮಾಡೋರಿಲ್ಲ, ನಮಗೆ ಕಷ್ಟ ಸುಖ ಹೇಳ್ಕೊಳ್ಳೋಕ್ಕೆ ಯಾರೂ ಇಲ್ಲ, ನಮಗೆ ಕಷ್ಟ ಸುಖ ಹಂಚ್ಕೊಳ್ಳೋದಕ್ಕೆ ಯಾರೂ ಇಲ್ಲ ಅಂತ ಅನಿಸಿದ ತಕ್ಷಣ ಈ ಒಬ್ಬ ತಂಗಿನೋ, ಅಕ್ಕನೋ, ತಾಯಿನೋ, ಮಗಳೋ ಇದ್ದಾಳೆ ಅಂತ ಖಂಡಿತ ಅಂದ್ಕೊಳ್ಳಿ. ನಾನು ನಿಮ್ಮ ಜೊತೆ ಸದಾ ಇರ್ತೀನಿ ಕಣ್ರಿ. ಒಳ್ಳೆಯದಾಗಲಿ. Thank you.